ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ಫಾರ್ಟಿ ಇಂಚ್ ಮೆಜರ್ಮೆಂಟ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬ್ಲೌಸ್ ಏನಪ್ಪ ಅಂತ ಅಂದರೆ ಬ್ಯಾಕು ಕ್ಲೋಸ್ ಇದ್ದು ಫ್ರಂಟು ಡೀಪ್ ಇದ್ದರೆ ಯಾವ ರೀತಿ ಕಟಿಂಗ್ ಮಾಡೋದು, ಫ್ರಂಟನ್ನು ಎಷ್ಟು ಡೀಪ್ ಇಟ್ಕೋಬೇಕು, ಎಷ್ಟು ಶೋಲ್ಡರ್ ಇಟ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬ್ಯಾಕು ಕಂಪ್ಲೀಟು ಕ್ಲೋಸ್ ಇದೆ. ಆ ಕ್ಲೋಸ್ ನೆಕ್ಕನ್ನು ಫ್ರಂಟಲ್ಲಿ ಡೀಪ್ ನೆಕ್ಕನ್ನು ಯಾವ ರೀತಿ ಮೆಜರ್ಮೆಂಟ್ ಹಾಕಿ ಕಟ್ ಮಾಡೋದು ಅಂತ ಹೇಳಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಬಂದು ನಾನು ಲೈನಿಂಗ್ ಕ್ಲಾತ್ನ ತೊಗೊಂಡಿದ್ದೀವಿ. ಲೈನಿಂಗ್ ಕ್ಲಾತು ಈ ರೀತಿ ಫೋಲ್ಡಿಂಗಲ್ಲಿ ಇಟ್ಕೋಬೇಕು. ಇದು ಕೂಡ ನಾನು ಫ್ರಂಟ್ ಹುಕ್ ಆಗಿರೋದ್ರಿಂದ ಫ್ರಂಟನ್ನು ಮೊದಲು ಕಟ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಕ್ಲೋಸ್ ಇದ್ದು ಫ್ರಂಟು ಡೀಪ್ ಮಾಡೋದಾದರೆ ಯಾವ್ಯಾವ ಪಾರ್ಟ್ನ ಎಷ್ಟೆಷ್ಟು ಇಟ್ಕೋಬೇಕು ಅಂತ ಹೇಳಿ ನಿಮಗೆ ಇದರಲ್ಲಿ ಡೀಟೇಲಾಗಿ ಹೇಳ್ಕೊಡ್ತೀನಿ. ಇವಾಗ ನಾನು ಇದಕ್ಕೆ ಒಂದು ಕೆಳಗಡೆ ಸ್ಟ್ರೈಟಾಗಿ ಒಂದು ಲೈನ್ಸ್ ಹಾಕೋಬೇಕು. ಈ ಕಡೆ ಒಂದು ಲೈನ್ಸ್ ಹಾಕೊಳ್ಳಿ, ಅದೇ ರೀತಿ ಈ ಕಡೆ ಒಂದು ಲೈನ್ಸ್ನ ಹಾಕೋಬೇಕು. ಲೆಂತ್ ಬಂದು ಹದಿನಾಲ್ಕೂವರೆ ಇದೆ, ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಹದಿನೈದೂವರೆ ಇಂಚಸ್ಗೆ ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಒಂದು ಸ್ಟ್ರೈಟಾಗಿ ಒಂದು ಲೈನ್ಸ್ ಹಾಕೋಬೇಕು. ಇವಾಗ ಅವ್ರದ್ದು ಡೀಪ್ ಬಂದು ಎಂಟು ಇಂಚಸ್ ಇದೆ, ಹಾಗಾಗಿ ಇದಕ್ಕೆ ನಾನು ಎರಡು ಇಂಚಸ್ಸು ಬ್ರಾಡ್ನ ಇಟ್ಕೋತಾ ಇದ್ದೀನಿ. ಆದರೆ ನೆಕ್ಸ್ಟು ಡೀಪ್ನ ಇಟ್ಕೋಬೇಕು, ಲೆಂತನ್ನು ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ನಮಗೆ ಶೋಲ್ಡರು ಅವರ ಬಾಡಿ ಸುತ್ತಳತೆಗೆ ಫಾರ್ಟಿ ಇಂಚ್ ಬಾಡಿ ಸುತ್ತಳತೆಗೆ ಬ್ಯಾಕ್ ಕ್ಲೋಸ್ ಬಂದಂಥ ಬ್ಲೌಸ್ಗಳಿಗೆ ಬೇಕಾಗಿರೋ ಅಂಥದ್ದು ಮೂರುವರೆ ಇಂಚು ಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟು ಅವ್ರ ಆರ್ಮನ್ಸ್ ರೌಂಡು ಆರ್ಮನ್ಸ್ ರೌಂಡ್ ಬಂದು ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಲೆಂತು ಅವ್ರದ್ದು ಬಾಡಿ ಫಿಟ್ಟಿಂಗ್ ಬಂದು ಫಾರ್ಟಿ ಇಂಚಸ್ ಆಗಿರೋದ್ರಿಂದ ನಾಲ್ಕು ಡಿವೈಡ್ ಮಾಡಿದ್ರೆ ಅಲ್ಲಿಗೆ ಟೆನ್ ಇಂಚಸ್ ಆಗುತ್ತೆ. ಟೆನ್ ಇಂಚಸ್ಗೆ ಮಾರ್ಕ್ನ ಹಾಕೊಳ್ಳಿ. ಇವಾಗ ಇದಕ್ಕೆ ಎಲ್ಲದಕ್ಕೂ ಲೈನ್ಸ್ ಹಾಕೊಳ್ಳೋಣ. ಡೀಪಿನ ವಿಡ್ತಿಗೆ ಇಲ್ಲಿ ಬಂದು ಮೂರು ಇಂಚು ಬ್ರಾಡ್ ಬೇಕಾಗುತ್ತೆ. ಮೂರು ಇಂಚಿಗೆ ಬ್ರಾಡಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈಗ ಇಲ್ಲಿ ಒಂದೂವರೆ ಇಂಚಿಗೆ ಬೈಂಡಿಂಗ್ ಪಟ್ಟಿ ರೌಂಡ್ನ ತಗೋಬೇಕು. ಇಲ್ಲೂ ಅದೇ ರೀತಿ ಸ್ಟ್ರೈಟಾಗಿ ಒಂದು ಲೈನ್ಸ್ ಈ ಕಡೆ ಈ ಕಡೆ ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಈಗ ನಾವಿಲ್ಲಿ ಒಂದೂವರೆ ಇಂಚು ಬೈಂಡಿಂಗ್ ಪಟ್ಟಿಗೆ ಕ್ರಾಸ್ ತೊಗೊಂಡಿದ್ದೀವಲ್ಲ, ಈ ಕ್ರಾಸಿಗೆ ಕೂಡ ಒಂದು ಲೈನ್ಸು ಮಾರ್ಕ್ ಮಾಡ್ಕೋಬೇಕು.
ಅದೇ ರೀತಿ ಇಲ್ಲೂ ಆರ್ಮನ್ಸ್ ರೌಂಡ್ ಏನಿದೆ ಕಂಕ್ಲು ರೌಂಡಿಗೆ ಸ್ಕೈ ಸ್ಕೇಲಲ್ಲಾದರೂ ಆಯಿತು ಕೈಯಲ್ಲಾದರೂ ಆಯಿತು ಮಾರ್ಕ್ನ ಮಾಡ್ಕೋಬೇಕು. ಅವರು ನೆಕ್ಕನ್ನು ಚೇಂಜ್ ಮಾಡಿ ಕೇಳಿದ್ದಾರೆ, ಹಾಗಾಗಿ ಈ ನೆಕ್ಕಿಗೆ ನಾನು ಈಗ ಇವ್ರಿಗೆ ನೆಕ್ಕು ಸ್ಟಾರ್ ನೆಕ್ ಬೇಕಾಗಿದೆ. ಸ್ಟಾರ್ ನೆಕ್ಕಿಗೆ ನಾಲ್ಕು ಕಾಲು ಇಂಚು ಡೀಪ್ನ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ನ ಹಾಕ್ಕೊಳ್ಳಿ. ಅದಾದಮೇಲೆ ಈ ರೀತಿ ಸೆಂಟ್ರಿಗೆ ಡಾಟ್ನ ಡಾಟಿನ ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿ ಸೆಂಟ್ರಿ ಡಾಟು ಹನ್ನೊಂದು ಇಂಚು ಬರುತ್ತೆ. ಹನ್ನೊಂದು ಇಂಚಿಗೆ ಸೆಂಟ್ರ್ ಡಾಟಿಗೆ ಮಾರ್ಕ್ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ಟ್ರೈಟಾಗಿ ಡಾಟಿನ ಮೆಷರ್ಮೆಂಟಿಗೆ ಇಲ್ಲೂ ಕೂಡ ಅದೇ ರೀತಿ ಒಂದು ಕ್ರಾಸಾಗಿ ನಾಲ್ಕು ಕಡೆಯೂ ಫೋರ್ ಡಾಟ್ಸಿನ ಲೈನ್ನ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡಿದ ಮೇಲೆ ಮೂರು ಡಾಟಿಗೂ ಎರಡು ಇಂಚ್ ಎರಡು ಇಂಚಿಗೆ ಮಾರ್ಕ್ನ ಮಾಡ್ಕೋಬೇಕು. ಅಂದರೆ ಡಾಟಿನ ಮೆಷರ್ಮೆಂಟು ಇಲ್ಲಿ ಒಂದೂವರೆ ಇಂಚಿಗೆ ಮಾರ್ಕ್ನ ಮಾಡ್ಕೋಬೇಕು. ಇವರ ಲೆಂತಿಗೆ ಚೆಸ್ಟ್ ಡಾಟು ಒಂದು ಕಾಲು ಇಂಚು ಒಂದು ಕಾಲು ಇಂಚು ಮಾರ್ಕ್ನ ತಗೊಳ್ಳುತ್ತೆ. ಈ ರೀತಿ ಮಾರ್ಕ್ನ ಮಾಡ್ಕೋಬೇಕು. ಈಗ ಇದಕ್ಕೂ ಕೂಡ ಸೆಂಟರಲ್ಲಿ ಡಾಟಿಗೆ ಮಾರ್ಕ್ ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೋಬೇಕು. ಕ್ಲೋಸ್ ನೆಕ್ ಆಗಿರೋದ್ರಿಂದ ನಮಗೆ ಇಲ್ಲಿ ಡಾಟು ಜಾಸ್ತಿ ಬರಬಾರ್ದು ಅಂತ ಅಂದರೆ ಈ ರೀತಿ ಒಳಗಡೆಗೆ ಮಾರ್ಕ್ನ ಹಾಕೋಬೇಕು. ಇದು ತುಂಬ ಇಂಪಾರ್ಟೆಂಟು. ಯಾರು ನಿಮಗೆ ಇಷ್ಟು ಈಸಿಯಾಗಿ ಹೇಳ್ಕೊಡಲ್ಲ. ಈ ರೀತಿ ಒಳಗಡೆ ಮಾರ್ಕ್ನ ಮಾಡಿಕೊಂಡ್ರೆ ನಿಮಗೆ ಕಪ್ಸ್ ಡಾಟು ನೀಟಾಗಿ ಬರುತ್ತೆ. ನಾರ್ಮಲ್ ಬ್ಲೌಸ್ಗಿಂತ ನಾರ್ಮಲ್ ಬ್ಲೌಸ್ ಆದರೆ ಓಕೆ, ಬಟ್ ಕ್ಲೋಸ್ ನೆಕ್ಗಳಿಗೆ ಈ ರೀತಿ ನಾವು ಶೇಪ್ನ ತಗೋಬೇಕಾಗತ್ತೆ. ಇವಾಗ ನಾನು ಚೆಸ್ಟ್ ರೌಂಡಿಂದ ಎರಡು ಇಂಚಸ್ ಮೂರು ಇಂಚಸ್ಸು ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಹಾಕೋಬೇಕು. ಫಾರ್ಟಿ ಇಂಚಿಂದು ಕ್ಲೋಸ್ ನೆಕ್ಕಿನ ಮೆಷರ್ಮೆಂಟು. ಇವಾಗ ಬ್ಯಾಕ್ನ ತೊಗೊಳ್ಳೋಣ. ಬ್ಯಾಕಿನ ಮೆಷರ್ಮೆಂಟ್ ಎಷ್ಟಿದೆ ಅಂತ ನೋಡಿ, ಹದಿನಾಲ್ಕೂವರೆ ಇದೆ. ಅದನ್ನು ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಹದಿನೈದುವರೆಗೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಹದಿನೈದುವರೆಗೆ ಮಾರ್ಕ್ ಮಾಡ್ಕೋಬೇಕು.
ಈಗ ಇದು ಕೂಡ ಒಂದು ಸ್ಟ್ರೈಟಾಗಿ, ಇಲ್ಲೂ ಕೂಡ ಅದೇ ರೀತಿ ಸ್ಟ್ರೈಟಾಗಿ ಒಂದು ಲೈನ್ಸ್ನ ಹಾಕೋಬೇಕು. ಬಾಡಿ ಫಿಟ್ಟಿಂಗ್ ಬಂದು ಟೆನ್ ಇಂಚಸ್, ಹತ್ತು ಇಂಚು. ಹತ್ತು ಇಂಚಿಗೆ ನಾನಿಲ್ಲಿ ಮೊದಲು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಒಂದೂವರೆ ಇಂಚು ಒಳಗಡೆಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಇವಾಗ ನಮಗೆ ಎಷ್ಟು ಶೋಲ್ಡರ್ ಸಿಗುತ್ತೆ? ಎಂಟು ಕಾಲು ಇಂಚು ಸಿಗುತ್ತೆ. ಎಂಟು ಕಾಲು ಇಂಚಿಗೆ ಇಲ್ಲೂ ಕೂಡ ಎಂಟು ಕಾಲು ಇಂಚಿಗೆ ಮಾರ್ಕ್ನ ಮಾಡ್ಕೋಬೇಕು. ಮೇಲ್ ಮೇಲ್ ಶೋಲ್ಡರ್ನ ಮಾಡ್ಕೋಬೇಕು. ನಮಗೆ ಇಲ್ಲಿ ಶೋಲ್ಡರ್ನ ತೊಗೊಂಡ್ರೆ ಈ ಕಡೆ ನಮಗೆ ಈಸಿ ಆಗುತ್ತೆ. ಫ್ರಂಟ್ ಶೋಲ್ಡರ್ ಬಂದು ಮೂರುವರೆ ಇಂಚಸ್ ತಗೊಂಡಿದ್ವಿ, ಅದೇ ಮೂರುವರೆ ಇಂಚಸ್ಸಿಗೆ ನಾನು ಶೋಲ್ಡರ್ನ ಇಟ್ಕೋತಾ ಇದ್ದೀನಿ. ಇವಾಗ ನಮಗೆ ಡೀಪ್ ಬಂದು ನಾಲ್ಕೂವರೆ ಇಂಚಸ್ಸು ಸಿಗುತ್ತೆ. ಡೀಪ್ ಬಂದು ಮೂರು ಕಾಲು ಇಂಚಸ್ಗೆ ಮಾರ್ಕ್ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಆರ್ಮ್ಸ್ ಲೆಂತ್ ಬಂದು ಸೆವೆನ್ ಇಂಚಸ್ ಬರುತ್ತೆ. ಸೆವೆನ್ ಇಂಚಸ್ವರೆಗೂ ಬರುತ್ತೆ, ಯಾಕಂದರೆ ಕ್ಲೋಸ್ ಇರುತ್ತಲ್ಲ, ಹಾಗಾಗಿ ಸೆವೆನ್ ಇಂಚಸ್ವರೆಗೂ ಡೌನ್ ಮಾಡಬೇಕಾಗತ್ತೆ. ಇದಿಷ್ಟು ಬ್ಯಾಕ್ ಕ್ಲೋಸ್ ನೆಕ್ಕಿನ ಮೆಜರ್ಮೆಂಟ್ ಕಟ್ಟಿಂಗು. ಹತ್ತು ಇಂಚಿಗೆ ಬಾಡಿ ಫಿಟ್ಟಿಂಗ್ ಇದ್ದರೆ ಐದು ಇಂಚಿಗೆ ಸೆಂಟ್ರ್ ಡಾಟ್ನ ಹಾಕೋಬೇಕು. ಅದಾದಮೇಲೆ ಸೆಂಟ್ರ್ ಡಾಟು ಇವರ ಲೆಂತ್ ಏನು ಬರುತ್ತೆ ಆ ಲೆಂತಿನ ಮೇಲೆ ನಾವು ಡಾಟಿಗೆ ಲೆಂತ್ ಮಾಡ್ಕೋಬೇಕು ಫೈವ್ ಇಂಚಸ್. ಈಗ ಸ್ಲೀವ್ಸ್ನ ಕಟ್ ಮಾಡಬೇಕು. ಈಗ ನಾವು ಇದನ್ನು ಈ ರೀತಿ ಫೋಲ್ಡಿಂಗಲ್ಲಿ ಇಟ್ಕೊಂಡಿದ್ದೀನಿ. ನಾಲ್ಕು ಫೋಲ್ಡಿಂಗಲ್ಲಿ ಸ್ಲೀವ್ಸ್ನ ಇಟ್ಕೋಬೇಕು. ಒಂದು ಸೈಡಿಗೆ ಮಾರ್ಕ್ನ ಹಾಕೋಬೇಕು. ಈ ರೀತಿ ಒಂದು ಲೈನ್ಸ್ನ ಹಾಕ್ಕೊಂಡು ಒಂಬತ್ತೂವರೆ ಇಂಚಿಗೆ ಸ್ಲೀವ್ ಲೆಂತ್ ಇದೆ, ಅದಕ್ಕೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಮೂರುವರೆ ಇಂಚಿಗೆ ಆರ್ಮನ್ಸ್ನ ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿ ಎರಡು ಕಡೆಗೂ ಒಂದೊಂದು ಸ್ಟ್ರೈಟಾಗಿ ಲೈನ್ಸ್ ಹಾಕೋಬೇಕು. ಕೈ ಸುತ್ತಳತೆ ಬಂದು ಏಳುವರೆ ಇಂಚಸ್ ಇದೆ. ಏಳುವರೆ ಇಂಚಸ್ಸಿಗೆ ಇಲ್ಲಿ ಈ ರೀತಿ ಮಾರ್ಕ್ ಮಾಡಿಕೊಂಡು ತೋಳು ಕೂಡ ಐದೂವರೆ ಇಂಚಿದೆ, ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಎರಡು ಇಂಚು ಬಿಟ್ಟು ಕಟಿಂಗಿಗೆ ಕೂಡ ಮಾರ್ಕ್ ಮಾಡ್ಕೋಬೇಕು.
ಈಗಿದು ಹೊಲಿಯುವಾಗ ಇದಕ್ಕೆ ಅದನ್ನ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ನಾನು ಶೇಪನ್ನು ಆಮೇಲೆ ನಾವು ಶೇಪ್ನ ತೆಕ್ಕೋತೀನಿ.